Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನಾನು ನಮ್ಮ ಫ್ರೆಂಡ್ ಮಗಳು ಏಜ್ ಅಟೆಂಡ್ ಆದಾಗ ಪುಟ್ಟೆಲ್ಲ ಮಾಡಾಯಿತು. ಪುಟ್ಟು ಮತ್ತು ವಡೆ ಎಲ್ಲ ಮಾಡಿ, ಸಾರೆಲ್ಲ ಮಾಡಿ, ಸಾರು ಮಾಡಿ, ಅನ್ನ ಮಾಡಿ ಎಲ್ಲ ಎತ್ಕೊಂಡೋಗಿ ಕೊಟ್ಬಿಟ್ಟು ಹಾಗೆ ಬಂದೆ. ನೋಡಿ ಫ್ರೆಂಡ್ಸ್, ಇದು ಬಂದು ನೋಡಿ ಚೈನ್ಗಳು ನೋಡಿ ಎಷ್ಟು ಸೂಪರಾಗಿದೆ. ನಾವು ಮನಿ ಸೇವಿಂಗ್ ಮಾಡಿ ಇಟ್ಬಿಟ್ಟು ನಾವು ಹೋಗಿ ಒಡವೆ ಅಂಗಡಿಗೆ ಹೋಗಿ ತಗೊಳ್ಳೋದೇ ಒಂಥರ ಖುಷಿ ಮತ್ತು ಹೆಮ್ಮೆಯ ವಿಷಯ ಅಲ್ವಾ? ಎಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ನಮ್ಗೆ ಬೇಕಾಗಿರೋದನ್ನೆಲ್ಲ ನಾವು ಪರ್ಚೇಸ್ ಮಾಡ್ಕೋಬೋದು. ಅದಕ್ಕೆ ತಕ್ಕಂಗೆ ನಾವು ಅಮೌಂಟ್ ನಾವು ಹುಷಾರಾಗಿ ಮನಿ ಸೇವಿಂಗ್ ಮಾಡಿ ತಗೊಳ್ಳೋದ್ರಲ್ಲಿ ಇರ್ತಕ್ಕಂತಹ ಸಂತೋಷ ಖುಷಿ ಬಂದು ಬೇರೆ ಯಾವುದ್ರಲ್ಲೂ ಇರೋದಿಲ್ಲ. ಇಲ್ಲಿ ನೋಡಿ ಬಳೆಗಳೆಲ್ಲ ಡಿಸೈನ್ಸು ಸೂಪರಾಗಿರ್ತವೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರ್ತವೆ. ಅದಕ್ಕೆ ನಾನು ಹೇಳೋದು ಪ್ರತಿ ವಿಡಿಯೋದಲ್ಲೂ ಮನಿ ಸೇವಿಂಗ್ ಮಾಡಿ ಏನಾದರೂ ಪರ್ಚೇಸ್ ಮಾಡ್ತಾಯಿರಿ. ಏನಾದರೂ ಪರ್ಚೇಸ್ ಅಂದರೆ ಬಟ್ಟೆಗಳಿಗೆಲ್ಲ ದುಡ್ಡಿಡಬೇಡಿ, ಸ್ಲಿಪ್ಪರ್ಗಳಿಗಿಡಬೇಡಿ, ಮತ್ತು ಬೇರೆ ಸುಮ್ಮ ಸುಮ್ಮನೆ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನೆಲ್ಲ ಸುಮ್ಮ ಸುಮ್ಮನೆ ಖರೀದಿ ಮಾಡಬೇಡಿ. ನೀವು ಇನ್ವೆಸ್ಟ್ಮೆಂಟ್ ಮಾಡೋಂಗಿದ್ರೆ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಅದು ಒಂಥರ ಸಂತೋಷ. ಅದನ್ನ ತಗೊಂಬಂದು ಬಿಲ್ಲು ಸಮೇತ ನೀವು ಬೀರು ಲಾಕರಲ್ಲಿ ಇಕ್ಕಿ ಮುಚ್ಚುವಾಗ ಇರ್ತಕ್ಕಂಥ ಆನಂದಕ್ಕೆ ಹಿತಿನೇ ಇರೋದಿಲ್ಲ, ಹಿತಿ ಮಿತಿ ಕೂಡ ಇರೋದಿಲ್ಲ, ಅಷ್ಟೊಂದು ಸಂತೋಷ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಬಳೆಗಳು, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಅಷ್ಟೊಂದು ಸುಂದರವಾಗಿದೆ. ನೋಡಿ, ನಿಮಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಾಗೆ ಈ ಥರ ಈ ಚೈನ್ ಬಂದು ನಾನು ತಗೊಂಡೆ. ಇದು ನನ್ನ ಮನಿ ಸೇವಿಂಗ್ ಪ್ಲ್ಯಾನಲ್ಲಿ 1 ಇಯರ್ ಮನಿ ಸೇವಿಂಗ್ ಪ್ಲ್ಯಾನಲ್ಲಿ ತಗೊಂಡಿರ್ತಕ್ಕಂತಹ ಚೈನು. ಇದು ಬಂದು ನನಗೆ ತುಂಬಾ ಇಷ್ಟ, ಯಾಕಂದರೆ ಗಟ್ಟಿ ಒಡವೆಗಳೆಲ್ಲ ನಾನು ತುಂಬ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂದು ಇನ್ನೊಂದು ತೋರಿಸ್ತೀನಿ. ಬೆಳ್ಳಿ ತಟ್ಟೆ ನೋಡಿದ್ದೀನಿ, ಅದ್ರ ಮೇಲೆ ಈಗ ಮನಸ್ಸಾಗಿದೆ ನೋಡಿ ಈ ಬೆಳ್ಳಿ ತಟ್ಟೆ. ಇದು ತುಂಬ ಚೆನ್ನಾಗಿದೆ, ಇದು ತೋರಿಸ್ತಾ ಇದ್ದಾರೆ. ನನ್ನ ಹತ್ರ ಬೆಳ್ಳಿ ತಟ್ಟೆ ಇಲ್ಲ, ಇದು ತಗೋಬೇಕು ಅಂತ ಇದ್ದೀನಿ. ಮಕ್ಕಳಿಗೆ ಬೆಳ್ಳಿ ತಟ್ಟೆಯಲ್ಲಿ ಊಟ ಕೊಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ತುಂಬ ಜನ ಜಾಸ್ತಿ ಬೆಳ್ಳಿ ತಟ್ಟೆಗಳನ್ನ ಯೂಸ್ ಮಾಡೋದಿಲ್ಲ. ನೋಡೋಣ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ತಗೋಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಆಗ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹಾಕ್ತೀನಿ. See you next video. Bye.